ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಒಂದು ಅತ್ಯದ್ಭುತವಾಗಿರೋ ಒಂದು ಹೊಸ ರೆಸಿಪಿ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸೂಪರ್ ಆಗಿರುವಂಥ ಒಂದು ರೆಸಿಪಿ, ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ನಾನಿಲ್ಲಿ 1 ಕಪ್ಪು ಕಡಲೆ ಬೀಜ ತಗೊಂಡಿದ್ದೀನಿ. ಮೊದಲು ಅದನ್ನು ಹುರಿಬೇಕು. ನೋಡಿ, 1 ಕಪ್ಪು ತಗೊಂಡಿರೋದು. ಇದು ನಿಮಗೆ ಅಳತೆ ಹೆಚ್ಚು ಕಡಿಮೆ ಮಾಡ್ಬೋದು, ನಿಮ್ಗೆ ಎಷ್ಟು ಬೇಕೋ ಆ ರೀತಿ ನೋಡಿಕೊಂಡು ಮಾಡ್ಬೋದು. ಮೊದಲು ಇದನ್ನು ಚೆನ್ನಾಗಿ ಹುರಿಬೇಕು. ಹುರಿಯೋದು ನಾವು ನಾರ್ಮಲ್ ಕಡಲೆ ಬೀಜ ಹುರಿತೀವಿ, ರೋಸ್ಟ್ ಮಾಡ್ತೀವಲ್ವ, ಅದೇ ರೀತಿ ಸ್ವಲ್ಪ ಕಡಿಮೆ ಹುರಿಯಲ್ಲಿ ಇಟ್ಕೊಂಡು ನಿಧಾನಕ್ಕೆ ಹುರಿಬೇಕು. ಯಾಕಂದರೆ ಇದು ಕಪ್ಪಾಗಬಾರ್ದು, ಹೊರಗಿನ ಕವರ್ ಇದೆಯಲ್ವ ಅದು ಕೂಡ, ಅದರ ಸಿಪ್ಪೆ ಕೂಡ ಕಪ್ಪಾಗಬಾರ್ದು. ಆದರೆ ಚೆನ್ನಾಗಿ ರೋಸ್ಟ್ ಆಗಬೇಕು, ಒಳಗಡೆ ಎಲ್ಲ ಕ್ರಿಸ್ಪಿಯಾಗಿ ಬರಬೇಕು, ಆ ರೀತಿ ಬರಬೇಕು. ಆದ ಕಾರಣ ಕಡಿಮೆ ಒಂದು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಹುರಿಬೇಕು. ನೋಡಿ, ಇದೇ ರೀತಿ ಕೈ ಆಡಿಸ್ತಾ ಇದ್ರೆ ಸಾಕು. ಸ್ವಲ್ಪ ಟೈಮ್ ತಗೊಳುತ್ತೆ ನಾವು ಮೀಡಿಯಂ ಫ್ಲೇಮಲ್ಲಿಟ್ಟು ನಿಧಾನಕ್ಕೆ ಹುರಿಯುವಾಗ, ಆದರೂ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ಬರಬೇಕು. ಅಂದರೆ ಒಳಗಡೆ ಎಲ್ಲ ಒಳ್ಳೆ ಕ್ರಿಸ್ಪಿಯಾಗಿರಬೇಕು, ಅಂದರೆ ಕರೆಕ್ಟ್ ರೋಸ್ಟ್ ಆಗಿರಬೇಕು, ಹೊರಗಡೆ ಸಿಪ್ಪೆ ಎಲ್ಲ ಕಪ್ಪಾಗಿರಲೂಬಾರ್ದು. ಆ ರೀತಿ ನೋಡಿ, ಇದು ಇವಾಗ ಕರೆಕ್ಟ್ ಆಗಿದೆ, ಸಾಕು. ಇದನ್ನು ತೆಗೆದು ಒಂದು ಬೇರೆ ಒಂದು ಪಾತ್ರೆಯಲ್ಲಿ ಹಾಕಿಟ್ಕೊಳ್ಳಿ. ಇವಾಗ ಕರೆಕ್ಟಾಗಿ ಸಿಕ್ಕಿದೆ ನಮಗಿದು. ಇವಾಗ ತೆಗಿತಾ ಇದ್ದೀನಿ ನಾನು. ಇನ್ನು ಅದೇ ಪ್ಯಾನಿಗೆ ಒಂದು ಕಾಲು ಕಪ್ಪು ಅಥವಾ ಒಂದು ಅರ್ಧ ಕಪ್ಪಿಗಿಂತ ಸ್ವಲ್ಪ ಕಡಿಮೆ ಆ ರೀತಿ ತಗೋಬಹುದು. ಅದಕ್ಕೊಂದು 2 ಟೇಬಲ್ ಸ್ಪೂನ್ನಷ್ಟು ನೀರು ಹಾಕೊಂಡ್ಬಿಟ್ಟು ಬೆಲ್ಲದ ಪಾಕ ರೆಡಿ ಮಾಡಬೇಕು. ನೋಡಿ, ಇಲ್ಲಿ ಇದು ಫುಲ್ಲಾಗಿ ಬೆಲ್ಲ ಕರಗ್ಬಿಟ್ಟು ಬೆಲ್ಲದ ಪಾಕ ರೆಡಿ ಆಗಬೇಕು. ಅಂದರೆ ಬೆಲ್ಲ, ನಾವು ಕರಗಿದ ಬೆಲ್ಲ ಇದೆಯಲ್ವ, ಅದನ್ನು ನೀರಿಗೆ ಹಾಕಿ ನೋಡುವಾಗ ಅದೊಳ್ಳೆ ಕಲ್ಲಿನ ಥರ ಬರಬೇಕು. ಅಂದರೆ ನಾವು ಚಿಕ್ಕಿ ಎಲ್ಲ ಮಾಡ್ತೀವಲ್ವ ಅದೇ ರೀತಿ, ಬೇರೇನಿಲ್ಲ, ಸೇಮ್ ಅದೇ ಮೆಥಡಲ್ಲಿ ಬರಬೇಕು. ಅಂದರೆ ಅದು ನಾವು ನೀರಲ್ಲಿ ಹಾಕಿ ನೋಡುವಾಗ ಮೆಲ್ಟ್ ಆಗಬಾರ್ದು, ಒಳ್ಳೆ ಕಲ್ಲಿನ ಶೇಪಲ್ಲಿ ಬರಬೇಕು. ಅಂದರೆ ಅಷ್ಟು ಹಾರ್ಡ್ ಆಗಿರಬೇಕು, ಆ ರೀತಿ ಬರಬೇಕು, ಅಷ್ಟು ಇದು ಸೆಟ್ ಆಗಿರಬೇಕು. ನೋಡಿ, ಈ ರೀತಿ ಜಸ್ಟ್ ಒಂದು ಸಲ ಚೆಕ್ ಮಾಡಿದ್ರೆ ಆಯ್ತು. ಇವಾಗ ನೋಡಿ, ಇದಾಗಿಲ್ಲ ನೋಡಿ, ಅಲ್ಲೇ ಮೆಲ್ಟ್ ಆಗ್ತಾ ಇದೆ. ನಾವು ಕೈಯಲ್ಲಿ ಮುಟ್ಟುವಾಗ ಒಳ್ಳೆ ಮೆಲ್ಟ್ ಆಗೋ ರೀತಿಯಲ್ಲಿ ಇರುತ್ತೆ. ಈ ರೀತಿ ಬರಬಾರ್ದು, ಒಳ್ಳೆ ಕಲ್ಲಿನ ರೀತಿ ಬರಬೇಕು, ಒಳ್ಳೆ ಅಂದರೆ ಹಾರ್ಡ್ ಆಗಿರಬೇಕು ಅಂತ. ನೋಡಿ, ಇದೇ ರೀತಿ ಕೈ ಆಡಿ, ಇದು ಕೂಡ ಅದೇ ರೀತಿ ಒಂದು ಮೀಡಿಯಂ ಫ್ಲೇಮಲ್ಲಿ ಇಟ್ಟೇ ಮಾಡಬೇಕು, ಇಲ್ಲಾಂದರೆ ಬೇಗ ಕಪ್ಪಾಗುತ್ತೆ ಅದು. ಆದ ಕಾರಣ ನೋಡಿ, ಇವಾಗ ಇದು ಆಗ್ತಾ ಬಂದಿದೆ, ಕಲರ್ ಎಲ್ಲ ಚೇಂಜ್ ಆಗಿದೆ. ಒಂದ್ಸಲ ಚೆಕ್ ಮಾಡೋಣ ನಾವು. ನೀವು ಪದೇ ಪದೇ ಇದೇ ರೀತಿ ಸ್ವಲ್ಪ ಸ್ವಲ್ಪ ಚೆಕ್ ಮಾಡ್ತಾನೆ ಇರಬೇಕು. ನೋಡಿ, ಈ ರೀತಿ ಬರಬೇಕು. ಅಂದರೆ ನಾವು ಚಿಕ್ಕಿಗೆಲ್ಲ ಮಾಡ್ತೀವಲ್ವ ಅದೇ ರೀತಿ ಇದನ್ನು ನಾವು ನೆಲಕ್ಕೆ ಹಾಕಿದ್ರೆ ಒಳ್ಳೆ ಕಲ್ಲು ಬಿಸಾಕಿದ ರೀತಿ ಸೌಂಡ್ ಬರುತ್ತೆ, ಅದೇ ರೀತಿ ಬಂದರೆ ಸಾಕು. ನೋಡಿ, ನೆಕ್ಸ್ಟ್ ನಾವಿಲ್ಲಿ ಹುರಿದಿಟ್ಕೊಂಡಿರುವಂತಹ ಕಡಲೆ ಬೀಜ ಇದೆಯಲ್ವ, ಅದನ್ನು ಇದಕ್ಕೆ ಹಾಕ್ಬಿಟ್ಟು, ಅಂದರೆ ಸಿಪ್ಪೆನೂ ತೆಗಿಬಾರ್ದು, ಎರಡು ಭಾಗನೂ ಮಾಡಬಾರ್ದು, ಫುಲ್ಲಾಗಿ ಹಾಕ್ತಾ ಇರೋದು. ಹಾಕ್ಬಿಟ್ಟು ಇನ್ನಿದನ್ನು ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಬೆಲ್ಲದ ಪಾಕ ಒಂದೊಂದು ಕಡಲೆ ಬೀಜಗೂ ಕವರ್ ಆಗಿ ಬರಬೇಕು, ಆ ರೀತಿ ಮಿಕ್ಸ್ ಆಗಬೇಕು. ನೋಡಿ, ಈ ರೀತಿ ಫುಲ್ಲಾಗಿ ಮಿಕ್ಸ್ ಆಗಿ ಬರಬೇಕು. ಇವಾಗ ಫ್ಲೇಮ್ ಮಾತ್ರ ಕಡಿಮೆ ಉರಿಯಲ್ಲಿ ಇಟ್ಕೋಬೇಕು. ಇಟ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡಬೇಕು. ಇನ್ನು ಇದು ಬೇಗ ಬೇಗ ಮಾಡಬೇಕು, ಸ್ಲೋ ಆಗಿ ಮಾಡ್ಕೊಳ್ತಾ ಇರಬಾರ್ದು, ಅಂದರೆ ಬೇಗ ಇದು ಸೆಟ್ ಆಗುತ್ತೆ. ಬೆಲ್ಲದ ಪಾಕ ಅಲ್ವಾ, ಆದ ಕಾರಣ ಅದು ಬೇಗ ಸೆಟ್ ಆಗುತ್ತೆ. ನೋಡಿ, ಈ ರೀತಿ ಫುಲ್ಲಾಗಿ ಮಿಕ್ಸ್ ಮಾಡ್ತಾ ಬರಬೇಕು.
ನೋಡಿ, ಇದಿವಾಗ ಫುಲ್ಲಾಗಿ ಸೆಟ್ ಆಗಿದೆ. ಅಂದರೆ ಫುಲ್ ಬೆಲ್ಲದ ಪಾಕ ಎಲ್ಲದಕ್ಕೂ ಸೆಟ್ ಆಗಿದೆ. ಸ್ಟವ್ ಆಫ್ ಮಾಡ್ಕೊಳ್ಳಿ, ಒಂದು ಪ್ಲೇಟಿಗೆ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಇರುತ್ತೆ. ಇನ್ನು ಏನು ಮಾಡಬೇಕಂದ್ರೆ ಇದನ್ನು ಒಂದೊಂದು ಕಡಲೆ ಬೀಜ ಕೂಡ ಇದನ್ನು ಸಪ್ರೇಟ್ ಮಾಡಬೇಕು. ಅದು ಬೇಗ ಆಗುತ್ತೆ. ನಾವು ಸೌಟಲ್ಲೇ, ನಾವು ಇವಾಗ ಸ್ಪ್ಯಾಚುಲ ಉಪಯೋಗಿಸಿರೋದು, ಅದರಲ್ಲೇ ನೋಡಿ ಈ ರೀತಿ ಸ್ಪ್ರೆಡ್ ಮಾಡಿದರೆ ಅದು ಸಪ್ರೇಟಾಗಿ ಒಂದೊಂದಾಗಿ ಬಿಟ್ಟು ಬರುತ್ತೆ ಅದು. ಅಥವಾ ಕೈಯಲ್ಲಿ ಬೇಕಿರೋ ಒಂದೊಂದಾಗಿ ಬಿಡಿಸ್ಬೋದು ನಮಗೆ, ಆ ರೀತಿನೂ ಮಾಡ್ಬೋದು. ಆರಿದ ಮೇಲೆಲ್ಲ ಇವಾಗಲೇ ಬಿಸಿ ಬಿಸಿ ಅಂದರೆ ಲೈಟಾಗಿ ಬಿಸಿ ಬಿಸಿ ಇರುತ್ತೆ ಅಲ್ವಾ, ಆ ರೀತಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಮುಟ್ಟುವಾಗಲೇ ಅದು ಬೇಗ ಬೇರೆ ಬೇರೆ ಆಗುತ್ತೆ, ಯಾಕಂದರೆ ಅದು ಫುಲ್ ಕಡಲೆ ಬೀಜ ಅಲ್ವಾ, ಈ ರೀತಿ ಬರುತ್ತೆ ನೋಡಿ. ಒಂದು ಸೂಪರ್ ಆಗಿರುವಂಥ Sweet masala kadle ಇಲ್ಲಿ ರೆಡಿ ಆಗಿದೆ. ಒಂದು ಚಿಕ್ಕಿಯ ಒಂದು ನ್ಯೂ ವರ್ಷನ್ ಅಂತಾನೆ ಹೇಳ್ಬೋದು. ಮೆಥಡ್ ಅದೇ, ಅದೇ ನಮಗೆ ಸಿಗುವ ಫೈನಲ್ ರಿಸಲ್ಟ್ ಮಾತ್ರ ಚೇಂಜ್ ಆಗಿರುತ್ತೆ. ನೋಡಿ, ಈ ರೀತಿ ಇರುತ್ತೆ. ಅಂದರೆ ಒಂದೊಂದು ಕಡಲೆಗೂ ಆ ಬೆಲ್ಲದ ಪಾಕ ಕವರ್ ಆಗಿ ಸಿಗುತ್ತೆ ನಮಗೆ. ಒಳ್ಳೆ Sweet masala kadle ನಾವು ಎಣ್ಣೆಯಲ್ಲೆಲ್ಲ ಫ್ರೈ ಮಾಡಿಬಿಟ್ಟು ಒಳ್ಳೆ ಖಾರ ಮಾಡಿ ಮಾಡ್ತೀವಲ್ಲ, ಅದೇ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡದೆ ರೋಸ್ಟ್ ಆಗಿ ಒಳ್ಳೆ ಕ್ರಿಸ್ಪಿಯಾಗಿ ಬರುವಂಥ Sweet masala kadle ಅಂತಾನು ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನೀವು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ಫಸ್ಟ್ ಟೈಮ್ ಚಾನಲ್ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನು ಪ್ರೆಸ್ ಮಾಡಿ. Okay, thank you.